ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತುಂಬ ಜನ ಕೇಳ್ತಾ ಇದ್ರಿ, ಯಾವಾಗ ನಾವು savings ಮಾಡಿರುವಂಥ ದುಡ್ಡನ್ನು ಹುಂಡಿಯನ್ನು ಓಪನ್ ಮಾಡೋದು, ಯಾವಾಗ ನಾವು ಶಾಪಿಂಗ್ ಮಾಡ್ಬೋದು, ಹಬ್ಬಕ್ಕೆ ಅಂತ ಹೇಳಿ ಸೀರೆ ಎಲ್ಲ ತೊಗೋಬೇಕು, ಶಾಪಿಂಗ್ ಎಲ್ಲ ಮಾಡಬೇಕು ಇದ್ದೇ ಇರುತ್ತಲ್ವ. ಒಂದು ವರ್ಷದಿಂದ ಎಷ್ಟೊಂದು ಎಕ್ಸೈಟ್ಮೆಂಟಿಂದ ಮನಿ ಸೇವಿಂಗ್ಸನ್ನು ಮಾಡಿರ್ತೀವಿ, ಆದರೆ ಈ ಒಂದು ದಿನಕ್ಕೋಸ್ಕರ ಕಾಯ್ತಾ ಇರ್ತೀವಿ ಅಲ್ವಾ. ಹಾಗಾಗಿ ಇವತ್ತೇ ಬೇಕಾದರೆ ನೀವು ಏನು savings ಮಾಡಿದಿರೋ ಅಮೌಂಟ್ ಎಷ್ಟಾಗಿದೆ ಅಂತ ನೋಡಿ, ನಿಮ್ಮ ಉಂಡಿಗಳು, ಪಿಗ್ಗಿ ಬ್ಯಾಂಕ್ ಏನಿರುತ್ತೆ ಅದನ್ನು ಓಪನ್ ಮಾಡ್ಬೋದು. ನೀವು ಯಾವುದರಲ್ಲಿ ದುಡ್ಡು ಸೇರಿಸಿಟ್ಟಿರ್ತೀರ. ಕೆಲವರೆಲ್ಲ ದೇವ್ರ ಮನೆಯಲ್ಲಿ ಹುಂಡಿಯಲ್ಲಿ ಹಾಕಿಟ್ಟಿರ್ತಾರೆ, ಪರವಾಗಿಲ್ಲ, ಅದನ್ನು ಕೂಡ ಇವತ್ತು ಓಪನ್ ಮಾಡಿ ನೋಡ್ಬೋದು ಎಷ್ಟಿದೆ ಅಂತ ನೋಡಿ. ಕಮೆಂಟ್ಸಲ್ಲೂ ಕೂಡ ಹಾಕಿ, ತುಂಬ ಜನರಿಗೆ ಮೋಟಿವೇಶನ್ ಆಗುತ್ತೆ.
ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಶನಿವಾರ ಆಗಿದ್ರಿಂದ ನಾನು 48 ದಿನದ ಆಂಜನೇಯ ಸ್ವಾಮಿ ವ್ರತ ಮಾಡ್ತಾ ಇದ್ದೆ. ಹಾಗಾಗಿ ನಿನ್ನೆಗೆ 48 ದಿನದ ವ್ರತ ಮುಗೀತು. ಇವತ್ತು ಶನಿವಾರ ಆಗಿದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅರ್ಚನೆ ಮಾಡಿಸ್ಕೊಂಡು ಹಾಗೆ ವೀಳ್ಯದೆಲೆ ಹಾರನೂ ಕೂಡ ಕೊಟ್ಟು ಬಂದೆ. ಅಲ್ಲಿಂದ ಬಂದ ಮೇಲೆ ಈ ವಿಚಾರದ ಬಗ್ಗೆ ಪದೇ ಪದೇ ಕಮೆಂಟ್ಸ್ ಮಾಡ್ತಾ ಇದ್ದಿದ್ದು ನೆನಪಾಯಿತು. ಯಾಕಂದ್ರೆ ಇನ್ನೇನು ಹಬ್ಬ ಒಂದು ತಿಂಗಳು ಮಾತ್ರ ಇದೆ. ಹಾಗಾಗಿ ನಾವು ಯಾವಾಗ ಈ ಒಂದು ನಾವು savings ಮಾಡಿರುವಂಥ ಅಮೌಂಟನ್ನು ಯಾವಾಗ ತೆಗಿಬಹುದು, ನಾವು ಶಾಪಿಂಗ್ ಯಾವಾಗ ಮಾಡಬಹುದು ಅಂತ ಪ್ರಶ್ನೆ ಕೇಳ್ತಾನೆ ಇದ್ರಲ್ವಾ.
ಇದೇ ಜುಲೈ 7ನೇ ತಾರೀಕು ಭಾನುವಾರ ರವಿ ಪುಷ್ಯಾಮೃತ ಯೋಗ ಇದೆ. ಹಾಗಾಗಿ ಆ ದಿನ ನೀವು ಹಬ್ಬಕ್ಕೆ ಏನೇ ಬೇಕಿದ್ರೂ ನೀವು ಶಾಪಿಂಗ್ ಮಾಡಬಹುದು. ಅಷ್ಟೇ ಅಲ್ಲದೆ ಅವತ್ತಿನ ದಿನ ಮನೆಗೆ ತುಳಸಿ ಗಿಡ ತೊಗೊಂಡು ಬರಬೇಕು, ಹೊಸದಾಗಿ ನೆಡಬೇಕು ಅಂದರೆ ಅವತ್ತಿನ ದಿನ ತೊಗೊಂಡು ಬರ್ಬೋದು, ತುಂಬಾ ಒಳ್ಳೆಯದು. ಗುರುವಾರ ಮತ್ತು ಭಾನುವಾರ ಪುಷ್ಯ ನಕ್ಷತ್ರ ಬಂದಿರೋ ದಿನ ನೀವು ಯಾವುದೇ ಹೊಸ ವಸ್ತುಗಳನ್ನ ಖರೀದಿ ಮಾಡ್ಬೋದು, ತುಂಬಾ ಒಳ್ಳೆಯದು. ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ, ಗುರುವಾರ ಬಂದಾಗ ಗುರು ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಹಾಗಾಗಿ ಇದೇ ಭಾನುವಾರ ತುಂಬಾ ಒಳ್ಳೆ ದಿನ. ಮತ್ತು ಶಾಪಿಂಗ್ ಮಾಡೋರ್ಗಂತೂ ತುಂಬ ಫ್ರೀಯಾಗಿ ಒಂದು ರೀತಿ ಪೇಷನ್ಸಿಂದ ಶಾಪಿಂಗ್ ಮಾಡ್ಬೋದು ಭಾನುವಾರ ಆದರೆ ಅಲ್ವಾ. ಹಾಗಾಗಿ ಶನಿವಾರ ಬೇಕಾದರೆ ನೀವು ಅಮೌಂಟೆಲ್ಲ ನೋಡಿ ಎಷ್ಟಿದೆ ಅಂತ ಲೆಕ್ಕ ಹಾಕಿ ಇಟ್ಕೊಳ್ಳಿ. ಭಾನುವಾರ ನೀವೇನೇ ಬೇಕಿದ್ದರೂ ತೊಗೊಂಡು ಬರಬಹುದು. ಹಾಗೆ ನೀವು ಎಷ್ಟು ಅಮೌಂಟನ್ನು ಸೇವ್ ಮಾಡಿದ್ದೀರೋ ಅದನ್ನು ತಪ್ಪದೆ ಕಮೆಂಟ್ಸಲ್ಲಿ ಹಾಕಿ, ಯಾಕಂದರೆ ಅದು ತುಂಬ ಜನರಿಗೆ ಒಂದು ಮೋಟಿವೇಶನ್ ಆಗುತ್ತೆ ಅಲ್ವಾ. ಕೆಲವರು ತುಂಬ ವರ್ಷಗಳಿಂದ ಸೇವಿಂಗ್ಸನ್ನು ಮಾಡ್ತಾ ಬಂದಿರ್ತಾರೆ, ಇನ್ನು ಕೆಲವರು ಈಗ 1 ಅಥವಾ 2 ವರ್ಷದಿಂದ savings ಮಾಡೋರು ಕೂಡ ಇರ್ತಾರೆ. ಅದೇ ರೀತಿ ತುಂಬ ಜನರಿಗೆ ಇದು ಮೋಟಿವೇಶನ್ ಆಗುತ್ತೆ. ಯಾರಿಗೊತ್ತು, ಈ ವರ್ಷದಿಂದನೂ ಎಷ್ಟೋ ಜನ ಶುರು ಮಾಡಬಹುದು ಅಲ್ವಾ. ಇನ್ನು ಕೆಲವರು ಬರೀ ಹೌಸ್ ವೈಫ್ಗಳಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ. ಅವ್ರು ಯಾವ ರೀತಿ ಮನಿ savings ಮಾಡಬೇಕು, ಸಾಕಷ್ಟು ಟಿಪ್ಸ್ನ ಇದ್ರ ಬಗ್ಗೆ ಕೊಟ್ಟಿದ್ದೀನಿ. ಹಳೆ ವಿಡಿಯೋಗಳನ್ನೆಲ್ಲ ಚೆಕ್ ಮಾಡಿ, ಅಂದರೆ ಪ್ಲೇಲಿಸ್ಟನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಇನ್ಫಾರ್ಮೇಷನ್ ಎಲ್ಲ ಸಿಗ್ತಾ ಇರುತ್ತೆ. ನಾನು ವರ್ಕಿಂಗ್ ವುಮೆನ್ ಆಗಿದ್ರೂ ಕೂಡ ತುಂಬ ಸ್ಯಾಕ್ರಿಫೈಸ್ ಮಾಡಿಲ್ಲ, ಮನಿ savings ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದಾದ್ರೂ ಹಣ ಬಂದಾಗ ಅದನ್ನೆಲ್ಲ ನಾನು savings ಮಾಡ್ತಾ ಇರ್ತೀನಿ. ಬರೀ ನಾನು ಹಬ್ಬಕ್ಕೆ ಅಂತಲ್ಲ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು, ನಮ್ದು ಯಾವುದಾದ್ರೂ ಹರಕೆ ಇದ್ದರೂ ಕೂಡ ಅಷ್ಟೇ, ಅದಕ್ಕೆ ಅಂತ ಹೇಳಿ ಸಪ್ರೇಟ್ ಸಪ್ರೇಟಾಗಿ ದುಡ್ಡನ್ನು ಎತ್ತಿಡ್ತಾ ಇರ್ತೀನಿ. ಹಾಗಾಗಿ ಈ ಹಬ್ಬಕ್ಕೆ ಎಷ್ಟು ಸೇರಿರುತ್ತೋ ಅದರಲ್ಲಿ ತುಂಬಾ ಖುಷಿ ಪಡ್ತೀನಿ, ಇಷ್ಟಾದರೂ ನಾನು savings ಮಾಡೋದಕ್ಕೆ ಸಾಧ್ಯ ಆಯ್ತಲ್ಲ ಅಂತ. ನಾನು ಮೊದಲನೇ ಸಲ ಶುರು ಮಾಡಿದಾಗ 600 ರೂಪಾಯಿ ಅಷ್ಟೇ ನನ್ನ ಕೈಲಿ ಸೇರ್ಸೋಕ್ಕಾಗಿದ್ದಿದ್ದು. ಆದರೆ ಅದು 600 ರೂಪಾಯಿ ನಾನು ಸೇರಿಸಿದಾಗ ಎಷ್ಟು ಖುಷಿ ಇತ್ತು ಗೊತ್ತಾ ಹಬ್ಬದ ಖರ್ಚಿಗೆ. ಆ ಟೈಮಲ್ಲಿ ಅದು ನನಗೆ ಒಂದು ರೀತಿ ತುಂಬಾ ದೊಡ್ಡ ಅಮೌಂಟ್ ಅಂತ ಅನ್ನಿಸ್ತಾ ಇತ್ತು. ಸುಮಾರು 14 ವರ್ಷಗಳ ಹಿಂದೆ ಆ 600 ರೂಪಾಯಿಯಿಂದ ಇವತ್ತು ಸಾವಿರಾರು ರೂಪಾಯಿ ಸೇರಿಸುವಂಥ ಶಕ್ತಿ ಆ ತಾಯಿ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಷ್ಟೇ ಸೇರಿಸಿದ್ರು ಕೂಡ ತುಂಬಾ ಖುಷಿ ಪಡ್ತೀನಿ. ಹೌಸ್ ವೈಫ್ಗಳು ಇರ್ತಾರೆ, ಅವ್ರು ಹೇಗಂದರೆ ಅವ್ರಿಗೆ ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ. ಮನೆ ಖರ್ಚಿಗೆ ಅಂತ ಕೊಡೋ ದುಡ್ಡಲ್ಲಾಗಿರ್ಬಹುದು, ಪ್ರಾವಿಷನ್ಸಲ್ಲಾಗಿರ್ಬೋದು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಳಿಸಿ ಅವರು ಸೇವಿಂಗ್ಸನ್ನು ಮಾಡಬೇಕಾಗುತ್ತೆ. ಅಲ್ಲಿ ಶುಕ್ರವಾರ ಆಗಿರಬಹುದು, ಬೇರೆ ಯಾವುದೇ ದಿನ ಯಾವುದಾದ್ರೂ ಪೂಜೆ ವ್ರತ ಮಾಡಿರುವಂಥ ಸಮಯದಲ್ಲಿ ಮತ್ತು ನನಗೆ ಯಾವುದಾದ್ರೂ ಅಮೌಂಟ್ ಏನಾದರೂ ಜಾಸ್ತಿ ಏನಾದರೂ ಬಂದಾಗ ಆ ದುಡ್ಡಲ್ಲಿ ಒಂದಿಷ್ಟು ದುಡ್ಡು ಅಂತ ದೇವರನ್ನು ನೆನೆಸ್ಕೊಳ್ತಾ ತೆಗೆದಿಟ್ಟಿರ್ತೀನಿ. ಇನ್ನು ಕೆಲವರು ಅದನ್ನು ವಾರಕ್ಕೆ ನಾವು ಇಷ್ಟು ಇಡಲೇಬೇಕು ಅಂದರೆ ಪ್ರತಿ ಶುಕ್ರವಾರ ಇಷ್ಟು ಅಂತ ನಾವು ಅಮೌಂಟ್ ತೆಗೆದಿಡಲೇಬೇಕು ಅನ್ನೋ ರೀತಿಯಲ್ಲೂ ಕೂಡ ಕರೆಕ್ಟಾಗಿ ಪಾಲಿಸ್ಕೊಂಡು ಬಂದಿರ್ತಾರೆ. ಅದು ಅವರವರ ಕೆಪಾಸಿಟಿಗೆ ಬಿಟ್ಟಿದ್ದು ಅಲ್ವಾ, ಎಲ್ಲರೂ ಹೀಗೇ ಮಾಡಬೇಕು ಅಂತ ಹೇಳೋದಕ್ಕಾಗಲ್ಲ. ಅವರವರ ಶಕ್ತ್ಯಾನುಸಾರ savings ಮಾಡೋದು ಒಳ್ಳೆಯದು. ಒಟ್ಟಿನಲ್ಲಿ ಎಷ್ಟು ಸೇರಿಸ್ತಾರೆ ಅನ್ನೋದಕ್ಕಿಂತ ಅವರು ಸೇವಿಂಗ್ಸನ್ನು ಶುರು ಮಾಡೋದಿದೆಯಲ್ಲ ಅದು ತುಂಬ ಒಳ್ಳೆಯದು. ಇವತ್ತಿಂದ ನೀವು ಏನು savings ಮಾಡಿದ್ರು ಅದನ್ನು ನೋಡಿ ಚೆಕ್ ಮಾಡಿ ಎಷ್ಟಿದೆ ಅಂತ. ಮತ್ತು ನಾಳೆ ಹಬ್ಬಕ್ಕೆ ಅಂತ ಏನೇ ಬೇಕಾದರೂ ಶಾಪಿಂಗ್ ಮಾಡ್ಬೋದು. ನಾಳೆ ತುಂಬಾ ಒಳ್ಳೆ ದಿನ ಇದೆ. ಮತ್ತು ರವಿ ಪುಷ್ಯಾಮೃತ ಯೋಗ ಇರೋದ್ರಿಂದ, ಭಾನುವಾರ ಕೂಡ ಇರೋದ್ರಿಂದ ತುಂಬಾ ಒಳ್ಳೇದು. ಯಾಕಂದರೆ ಶಾಪಿಂಗ್ ಮಾಡೋದಕ್ಕೆ ಸಾಕಷ್ಟು ಟೈಮ್ ಇರುತ್ತೆ, ಫ್ರೀಯಾಗಿರ್ತೀವಿ. ಹಾಗಾಗಿ ಭಾನುವಾರ ನೀವು ಶಾಪಿಂಗನ್ನು ಮಾಡ್ಬೋದು. ಹಬ್ಬಕ್ಕೆ ಸೀರೆ ತೊಗೋಬೇಕಾ, ಏನು ತೊಗೋಬೇಕು ಅಂತ ಇದ್ದೀರಾ, ಆರಾಮಾಗಿ ಶಾಪಿಂಗ್ ಮಾಡಿಬಿಡಿ. ಇನ್ನು ಹಬ್ಬ ಒಂದು ತಿಂಗಳಿದೆ. ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇರೋದು. ಇನ್ನೂ ಸಾಕಷ್ಟು ಟೈಮ್ ಇದೆಯಲ್ಲ, ತೊಗೊಂಡ್ರಾಯ್ತು ಅಂತ ಅನ್ಕೋಬಹುದು. ಆದರೆ ದಿನಗಳು ಹೇಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ಫ್ರೀಯಾಗಿರುವಾಗ ಶಾಪಿಂಗ್ ಮಾಡಿಬಿಡಿ. ಹಬ್ಬಕ್ಕೆ ಏನು ಬೇಕು, ಸೀರೆ ಬೇಕಾ ಅಥವಾ ಹೊಸದಾಗಿ ಚಿನ್ನ ಬೆಳ್ಳಿ ತೊಗೋಬೇಕು ಅಂತ ಇದ್ದೀರಾ, ಅಮ್ಮನ ಮೊಗಸಿರಿ ತೊಗೋಬೇಕು ಅಂತ ಇದ್ದೀರಾ, ಏನು ಬೇಕು ಆರಾಮಾಗಿ ಶಾಪಿಂಗ್ ಮಾಡಿ. ಭಾನುವಾರ ತುಂಬಾ ಒಳ್ಳೆ ದಿನ ಇದೆ. ಈ ರೀತಿ ಹಬ್ಬಕ್ಕೆ ಬೇಕಾಗಿರುವಂಥ ಮಂಗಳಕರ ವಸ್ತುಗಳನ್ನು ಕೂಡ ಭಾನುವಾರ ತೊಗೊಂಡು ಬನ್ನಿ. ಜುಲೈ 7ನೇ ತಾರೀಕು ತುಂಬಾ ಒಳ್ಳೆ ದಿನ. ಅದರಲ್ಲೂ ಈ ರೀತಿ ನಾವು savings ಮಾಡಿರುವಂಥ ದುಡ್ಡಲ್ಲಿ ನಮಗೆ ಬೇಕಾಗಿರೋದನ್ನು ತೊಗೊಳ್ಳೋದಿದೆಯಲ್ಲ, ಆ ಖುಷಿನೇ ಬೇರೆ ಅಲ್ವಾ. ಒಂದು ಲಿಸ್ಟ್ ಮಾಡ್ಕೊಂಬಿಡಿ ಹಬ್ಬಕ್ಕೆ ಏನೇನು ಬೇಕು ಅಂತ. ಮೊದಲನೇದಾಗಿ ನಮಗೆ ದೇವಿ ಗುಡಿಸೋದಕ್ಕೆ ಸೀರೆ ಅಂತೂ ಬೇಕೇ ಬೇಕು. ಇನ್ನು ತಾಂಬೂಲಕ್ಕೆ ಕೊಡೋವಂಥವ್ರಿಗೆ ಬ್ಲೌಸ್ ಪೀಸ್ ಆಗಿರಲಿ, ಬಳೆ ಆಗಿರಲಿ, ಒಂದು ಸಲ ನೀವು ಸೀರೆ ತರೋದಕ್ಕೆ ಅಂತ ಹೋದಾಗ ಈ ರೀತಿ ದೊಡ್ಡ ದೊಡ್ಡ ಐಟಮ್ಗಳನ್ನ ತಂದಿಟ್ಕೊಂಬಿಡಿ. ಇನ್ನು ಮನೆ ಹತ್ರನೇ ಸಿಗೋ ಅಂಥದ್ದನ್ನು ಬೇಕಾದರೆ ಹಬ್ಬ ಹತ್ತಿರ ಇರೋ ಹಾಗೆ ನೀವು ತಗೋಬಹುದು ಅದನ್ನೆಲ್ಲ ಗ್ರಂಥಿಕೆ ಅಂಗಡಿಗಳಲ್ಲಿ. ಹಾಗಾಗಿ ದೊಡ್ಡ ದೊಡ್ಡ ಐಟಮ್ಗಳು ಏನು ಬೇಕು, ಮತ್ತು ಕೆಲವೊಂದು ಐಟಮ್ಗಳು ಪಾಲಿಷ್ ಮಾಡಿಸೋದಿರ್ಬೋದು, ಬೆಳ್ಳಿ ವಸ್ತುಗಳಾಗಿರಲಿ, ಬೇರೆ ಯಾವುದೇ ಆಗಿರಲಿ, ಅಂಥದ್ದನ್ನು ಕೂಡ ಎಲ್ಲ ಇವಾಗಿಂದನೇ ನೀವು ರೆಡಿ ಮಾಡಿಸಿಟ್ಕೊಳ್ಳಿ. ಕೆಲವೊಂದು ಏನಾದರೂ ರಿಪೇರಿ ಮಾಡಿಸೋವಂಥದ್ದಿದ್ರೆ ಅಥವಾ ಚೇಂಜ್ ಬದಲಾಯಿಸುವಂಥದ್ದಿದ್ರೆ, ವಿಗ್ರಹಗಳನ್ನು ಹಾಕಿ ಹೊಸ ತೊಗೊಳ್ಳೋದು ಅಥವಾ ಬೆಳ್ಳಿ ಸಾಮಾನುಗಳನ್ನು ಹಾಕಿ ಹೊಸ ತೊಗೊಳ್ಳೋದು, ಆ ಥರದ್ದೆಲ್ಲ ಏನೇ ಇದ್ದರೂ ಕೂಡ ಈಗಿನಿಂದ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನೂ ಟೈಮ್ ಇದೆಯಲ್ಲ, ಹತ್ತಿರ ಬಂದಾಗ ನೋಡ್ಕೊಳ್ಳೋಣ ಅಂತ ಅಂದರೆ ಆಗ ಟೈಮ್ ಸಿಗೋದಿಲ್ಲ. ಅಂದರೆ ಪೇಷನ್ಸಿಂದ ಶಾಪಿಂಗ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ನನಗೆ ಖರ್ಚಾಗದೇ ಇರೋ ರೀತಿ ಸೀರೆ ಬಂದಿದೆ. ಹಸ್ಬೆಂಡ್ ಈ ಸಲ ಆ್ಯನಿವರ್ಸರಿಗೆ ಕೊಡಿಸಿದ್ದಾರೆ.
ಆ ಸೀರೆನೇ ದೇವಿಗೂ ಕೂಡ ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಸೀರೆ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈಗ ಅಮೌಂಟ್ ಎಷ್ಟಾಗಿದೆ, ನಾನು savings ಮಾಡಿರೋವಂಥ ದುಡ್ಡು, ಬನ್ನಿ ನೋಡ್ಕೊಂಡು ಬರೋಣ.
ಇದಿಷ್ಟು ಈ ವರ್ಷ savings ಮಾಡಿರುವಂಥ ದುಡ್ಡು. ಈ ರೀತಿ 20 ರೂಪಾಯಿ, 10 ರೂಪಾಯಿ ನೋಟ್ಗಳನ್ನು ನಾನು ಯಾವಾಗಲೂ ಸೇರಿಸ್ತಾ ಇರ್ತೀನಿ. ಎಲ್ಲಾದರೂ ನಾವು ಹೊರಗಡೆ ಹೋದಾಗ, ದೇವಸ್ಥಾನಗಳಿಗೆ ಹೋದಾಗ ನಮಗೆ ಈ ರೀತಿ ಚೇಂಜಿನ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗಾಗಿ ಸೇರಿಸಿ ಇಡ್ತಾ ಇರ್ತೀನಿ. ಇನ್ನು ಕಾಯಿನ್ಗಳನ್ನು ಕೂಡ ಸೇರಿಸಿ ಇಟ್ಟಿರ್ತೀನಿ. ಅದನ್ನೆಲ್ಲ ನಾನೇನಿಲ್ಲಿ ತೋರ್ಸೋದಿಕ್ಕೆ ಹೋಗಿಲ್ಲ. 20 ರೂಪಾಯಿ ನೋಟ್ಗಳು 1000 ರೂಪಾಯಿ ಆಗಿದ ತಕ್ಷಣ ಈ ರೀತಿ ಒಂದು ಬಂಡಲ್ ಮಾಡಿ ಇಟ್ಬಿಡ್ತೀನಿ. ಇನ್ನು ಈ ಒಂದು ಬೆಳ್ಳಿ ಚೊಂಬು ಒಳಗಡೆ ಇರೋ ಅಂಥ ದುಡ್ಡು ಎಷ್ಟಿದೆ ಅಂತ ನೋಡೋಣ. ಈಗ ಒಂದೊಂದಾಗಿ ಹೊರಗಡೆ ತೆಗಿತಾ ಇದ್ದೀನಿ. ಯಾವಾಗಲೂ ಅಷ್ಟೇ ದುಡ್ಡು ಎಣಿಸುವಾಗ ಕೆಳಗಡೆ ಒಂದು ಕೆಂಪು ಬಟ್ಟೆಯನ್ನು ಹಾಕೊಂಡು ಎಣಿಸ್ಬೇಕು. ನೀವು ಎಲ್ಲೇ ಕುತ್ಕೊಂಡು ಎಣಿಸಿದ್ರೂ ಪರವಾಗಿಲ್ಲ, ಬೆಡ್ ಮೇಲೆ ಅಥವಾ ಹಾಲ್ನಲ್ಲಿ ಟೇಬಲ್ ಮೇಲೆ ಎಲ್ಲೇ ಕುತ್ಕೊಂಡು ಎಣಿಸಿ, ಆದರೆ ಕೆಳಗಡೆ ಒಂದು ಕೆಂಪು ಬಟ್ಟೆ ಹಾಕೊಂಡು ಎಣಿಸೋದು ತುಂಬಾನೇ ಒಳ್ಳೆಯದು. ಇನ್ನು ಕೆಲವರು ನೋಟ್ ಎಣಿಸುವಾಗ ಬೆರಳನ್ನ ನಾಲ್ಗೆಗೆ ಎಂಜಲ್ ಮಾಡಿಕೊಂಡು ಆಮೇಲೆ ನೋಟ್ ಎಣಿಸ್ತಾರೆ. ಈ ತಪ್ಪನ್ನು ಮಾತ್ರ ಮಾಡಕ್ ಹೋಗ್ಬೇಡಿ. ಕೈಯನ್ನ ಬೇಕಾದ್ರೆ ನೀರಿಂದ ಒದ್ದೆ ಮಾಡಿಕೊಂಡು ನೋಟ್ ಎಣಿಸೋದು ತುಂಬಾನೇ ಒಳ್ಳೇದು. ನಾನು ಈ ವರ್ಷ ಸೇರಿಸಿರುವಂಥ ದುಡ್ಡು ಈ ಬೆಳ್ಳಿ ಚೆಂಬು ಒಳಗಡೆ ಇದ್ದಂಥ ದುಡ್ಡು 6,330 ರೂಪಾಯಿ ಆಗಿದೆ. ಮತ್ತೆ ಇಲ್ಲಿ 20 ರೂಪಾಯಿ ನೋಟ್ಗಳು 3,000 ರೂಪಾಯಿ ಇದೆ. ಅಂದ್ರೆ ಟೋಟಲ್ ಆಗಿ 9,330 ರೂಪಾಯಿ ಇದೆ. ತುಂಬಾನೇ ಖುಷಿ ಅನ್ನಿಸ್ತು. ಅದು ಕೂಡ ದೊಡ್ಡ ಅಮೌಂಟೇನೆ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಸೀರೆ ತಗೊಂಡಾಯ್ತು. ಅಂದ್ರೆ ಈ ಸೀರೆನ ನನ್ನ ಆನಿವರ್ಸರಿಗೆ ಹಸ್ಬೆಂಡ್ ಗಿಫ್ಟ್ ಕೊಟ್ಟಿದ್ದು. ಸೀರೆ ತುಂಬಾನೇ ಚೆನ್ನಾಗಿತ್ತು. ಹೇಗಿದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೋಬೇಕಿತ್ತು ಅಂತ ಹೇಳಿ ಇದೇ ಸೀರೆನ ಹಾಗೆ ಇಟ್ಟಿದ್ದೀನಿ. ಈ ಸೀರೆನ ಮೈ ಮೇಲೆ ಕೂಡ ಹಾಕೊಂಡು ನೋಡಿಲ್ಲ. ಹಬ್ಬಕ್ಕೆ ದೇವಿಗೆ ಉಡಿಸಿ ಆಮೇಲೆ ನಾನು ಉಟ್ಕೊಳ್ಳೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಸೀರೆ ಹೇಗಿದೆ ಅಂತ ಹೇಳಿ, ಇದು ಈಗೆಲ್ಲ ಟಿಶ್ಯೂ ಸಿಲ್ಕ್ ಅಂತ ಹೇಳ್ತಾರಲ್ಲ, ಆ ಥರದ್ದು ನ್ಯೂ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಒಂದ್ ಸೈಡ್ ದೊಡ್ಡ ಬಾರ್ಡ್ರ್ ಇದೆ, ಒಂದ್ ಸೈಡ್ ಚಿಕ್ಕ ಬಾರ್ಡ್ರ್ ಇದೆ. ಸ್ಕೈ ಬ್ಲೂ ಮತ್ತೆ ಪರ್ಪಲ್ ಕಾಂಬಿನೇಷನ್ನು. ನನಗಂತೂ ಕಲರು ಸ್ಯಾರಿ ಎರಡೂ ತುಂಬಾ ಇಷ್ಟ ಆಯ್ತು. ಈ ಸೀರೆ ಬೆಲೆ 4,000 ರೂಪಾಯಿ. ತುಂಬಾನೇ ಚೆನ್ನಾಗಿತ್ತು. ಇನ್ನು ನಾನು savings ಮಾಡಿರೋ ದುಡ್ಡಲ್ಲಿ ಏನು ತಗೊಳ್ಳೋದಿಕ್ ಹೋಗಲ್ಲ. ಯಾಕೆಂದ್ರೆ ಮನೆಯಲ್ಲಿ ಇನ್ನೂ ಬೇರೆ ಬೇರೆ ಫಂಕ್ಷನ್ಗಳಿರೋದ್ರಿಂದ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ದುಡ್ಡು ಸೇರಿಸಿ ಆಮೇಲೆ ಬೇರೆ ಏನಾದ್ರೂ ತಗೊಳ್ಳೋಣ ಅಂತ ಅಷ್ಟೇನೆ. ಹೋದ ವರ್ಷ 7,000 ಚಿಲ್ಲರೆ ನಾನು savings ಮಾಡಿದ್ದಿದ್ದು. ಈ ಸಲ 9,360 ರೂಪಾಯಿ ಆಗಿದೆ. ವರ್ಷದಿಂದ ವರ್ಷಕ್ಕೆ ಸ್ವಲ್ಪನಾದ್ರೂ ಹೆಚ್ಚಿಗೆ ಆಗೇ ಆಗತ್ತೆ. ಅದು ತುಂಬಾನೇ ಖುಷಿ ಕೊಡುತ್ತೆ. ನೀವೆಲ್ಲ ಎಷ್ಟೆಷ್ಟು ಹಣನ savings ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಅದ್ರ ಜೊತೆಗೆ ನಾಳೆಯಿಂದ ಶಾಪಿಂಗನ್ನು ಕೂಡ ಶುರು ಮಾಡಿ. ಆದಷ್ಟು ಬೇಗ ಶಾಪಿಂಗ್ ಎಲ್ಲ ಮುಗಿಸ್ಕೊಬಿಟ್ರೆ ಆಮೇಲೆ ನಾವು ಮನೆ ಕ್ಲೀನಿಂಗನ್ನು ಕೂಡ ಮಾಡ್ಕೋಬಹುದು, ಹಬ್ಬದ ತಯಾರಿನೂ ಕೂಡ ಮಾಡ್ಕೋಬಹುದು. ಯಾರ್ಯಾರು ಎಷ್ಟೆಷ್ಟು savings ಮಾಡಿದ್ದೀರ ಅನ್ನೋದನ್ನ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಯಾರಾದ್ರೂ ಇನ್ನೂ ಶುರು ಮಾಡಿಲ್ಲ ಅಂದ್ರೆ ಈ ವರ್ಷದಿಂದ ಶುರು ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?